ನಂಬರ್ ಫೈವ್ ಯಾಕೆ ಚೆನ್ನಾಗಿ ಬರ್ತೈತೆ.
ಅವ್ರ ಮನೆ ಮನೆ
ಇಲ್ಲ ಅಲ್ವಾ?
ಹೆಂಗ್ ಗೊತ್ತು ಅಂದ್ರೆ ಏನ್ ಹೇಳೋದು?
ಇರ್ಬೇಕಣ ಒಂದ್ ಎಂಬತ್ತು.
ಹೆಂಗ್ ಗೊತ್ತು?
ತುಂಬಾ ನಮ್ಮ ಮೊಬೈಲ್ ಎಲ್ಲ ಮೊಬೈಲಲ್ಲಿ ಬರ್ತಾ ಇದ್ದವರು ಒಂದು ಡಬ್ಬ.
ಅವ್ರ ಮೇಲೆ ಅವ್ರು ಬಿದ್ದೋಗಿರಿ ಬನ್ನಿ.
ಆ ಕಡೆ ಗ್ಯಾಪ್ ಐತೆ, ಆ ಕಡೆ ಗ್ಯಾಪ್ಗೆ ಕವರ್ ಮಾಡ್ಬೇಕು, ಇಲ್ಲಾಂದ್ರೆ ತೆಗಿಯಕ್ಕೆ ಬರುತ್ತಾ?
ನೋಡಿ ಆ ಕಡೆ ಹೆಂಗ್ ಮಾಡುವ ಅಂತ ಹೋಗುವ.
ಸ್ನೇಹಿತರೆ ನಮಸ್ಕಾರ. ನನ್ನ ಇವತ್ತಿನ ಸಂರಕ್ಷಣೆ ಚನ್ನಪಟ್ಟಣ ಅಬ್ಬೂರಲ್ಲಿ. ಮತ್ತು ಇದೇನು ಈ ಸೀಳನ್ನು ನೋಡ್ತಾ ಇದ್ದೀರಾ, ಈ ಸೀಳ್ ಮಧ್ಯದಲ್ಲಿ ಒಂದು ಇಂಡಿಯನ್ spectacle cobra ಅಂದರೆ ನಾಗರಾವು ಈ ಜಾಗದಲ್ಲಿದೆ. ಇದೊಂದು ತುಂಬ ಡೇಂಜರಸ್ ಮತ್ತು ತುಂಬ ವಿಷಕಾರಿ ಕೂಡ ಈ ಹಾವು. ನೋಡಿ ಕಾಣಿಸ್ತದೆ ನೋಡಿ, ಆರಾಮಾಗಿ ಒಂದು ಆಹಾರ ಕೂಡ ತಗೊಂಡಿದ್ದಾನೆ, ಒಂದು ಇಲಿಯಂತೆ. ಸರಿ ಸ್ನೇಹಿತರೆ, ಇದನ್ನು ಒಂದು ಸೇಫ್ ಆದ ರೀತಿಯಲ್ಲಿ ಈ ಹಾವನ್ನು ಸಂರಕ್ಷಣೆ ಮಾಡೋಣ ಬನ್ನಿ. ಇದು
ಅಯ್ಯೋ, ಒಳಕೊಂಡೈತೆ ಮತ್ತೆ.
ಹ್ಮ್ ನೋಡಿ ಹತ್ರ ನೋಡಿ, ಏನು ಸಕ್ಕತ್ತಾಗಿದೆ ಇದು ಬ್ರೌನ್ ಕಲರಲ್ಲಿ.
ಹಾಂ
ಮತ್ತು ಇದು ತುಂಬ ದಪ್ಪದಾದ ಒಂದು ಇಲಿ ತಿಂದಿದೆ ಈ ಜಾಗದಲ್ಲಿ, ಸಕ್ಕತ್ತಾಗಿದೆ ಇದು.
ಹಾಂ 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 ಸಕ್ಕತ್ತಾಗತ್ತೆ.
ಆಮೇಲೆ ಇಂಥ ಟೈಮಲ್ಲಿ ನಾವು ಹಾವನ್ನ ಹಿಡಿಬೇಕಾದ್ರೆ ಹಾವು ತುಂಬ ಗಾಬರಿಲಿ ಇರ್ತದೆ ಮತ್ತು ಸಡನ್ನಾಗಿ ಆಚೆ ಬಂದಾಗ ನಮ್ಗೆ ಕಚ್ಚಬಹುದು.
ಹಾಂ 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 ಹ್ಞೂ
ನಾವು ಆದಷ್ಟು ಹುಷಾರಾಗಿ ಹಾವಲ್ಲಿ ಇರಬೇಕು.
ಹ್ಞೂ
ಆಯ್ತು ಬರೋ.
ಇವಾಗ ಇದು ಹ್ಞೂ
ಇದ್ರ ಕೆಳಗಡೆ ಎಲ್ಲ ಹಾವುಗಳು ಕೆಲವು ವೈಟ್ ಇರ್ತವೆ, ಬ್ಲ್ಯಾಕ್ ಇರ್ತವೆ. ಇದು ಕೆಳಗಡೆ ನೋಡಿ ಎಲ್ಲೋ ಎಲ್ಲೋ ಇದೆ, ಹಳದಿ ಬಣ್ಣ ಇದೆ, ಹಳದಿ ಬಣ್ಣ ಸಕ್ಕತ್ತಾಗಿದೆ,
ಹಾಂ ಹಾಂ ನಾಗರಾವಲ್ಲಿ ಎರಡು ಬಣ್ಣ ಇರ್ತದೆ ಸರ್.
ತುಂಬ ಬಣ್ಣ ಇದೆ.
ಬ್ಯಾಗ್ ಬ್ಯಾಗ್ ಇಲ್ಲ, ಹತ್ರ ಬಟ್ಟೆ. ಬಂದಾಗ ಸಾಯಂಕಾಲ ಬನ್ನಿ ಅಂದ್ರಲ್ಲ ತಂದು.
ಬಾಟ್ಲಿ ಇದೆ ನಿಮ್ಮ ಹತ್ರ? ಕೊಡಿ ಬಾಟ್ಲಿ ಇದ್ರೆ ಒಂದು ಚಾಕ್ಲೇಟ್ ಬಾಕ್ಸು.
ಹ್ಞೂ ಅಲ್ಲಿ ಅಲ್ಲಿ
ಇಲ್ಲ ಬ್ಲ್ಯಾಕ್ ಕಣ್ ಥರ ಕಾಣಿಸುತ್ತೆ.
ಎರಡು ಕಣ್ಣು ಥರ ಕಾಣಿಸ್ತದೆ.
ಆವಾಗ ಮೇಲ್ಗಡೆ ಇರೋ ಪಕ್ಷಿಗೆ, ದೊಡ್ಡ ದೊಡ್ಡ ಪ್ರಾಣಿಗಳಿಗೆ ಹಿಂದ್ಗಡೆ ಯಾವುದೋ ದೊಡ್ಡ ಕಣ್ಣಿದೆ, ಇದು ಯಾವುದೋ ದೊಡ್ಡ ಪ್ರಾಣಿ, ಇದು ಹತ್ರ ಹೋದ್ರೆ ನಾನು ಕಚ್ಚುತ್ತೆ ಅಂದರೆ ಹಿಂದೆಯಿಂದ ಯಾವುದೋ ಅಟ್ಯಾಕ್ ಮಾಡಲ್ಲ ಅದನ್ನು.
ಹ್ಞೂ ಅದಕ್ಕೆ ಅದು ಇದು ಮಾಡೋದು, ಅದಕ್ಕೆ ಹೂವೇ ಅದಕ್ಕೆ ಸ್ವಲ್ಪ ಇದು.
ಅದಕ್ಕೆ ಅದು ಹೆ ಅದಕ್ಕೆ ಹೆಲ್ಪ್ ಆಗೋದು ಅದು. ಆದರೆ ಅದು ಕಣ್ಣಲ್ಲ, ಅದು ಒಂದು ಗುರ್ತು ಅಷ್ಟೇ.
ಹ್ಞೂ ಹ್ಞೂ ನಿಜ.
ಅದು
ಹ್ಞೂ
ಇದು ಹಿಂದೂ ಕಣ್ಣು ಕಣ್ಣೀಗ
ಕಣ್ಣಲ್ಲ ಅಣ್ಣ ಹಿಂದೆ.
ಕಣ್ಣಲ್ಲ ಅದು. ಕಣ್ಣಿಲ್ಲ. ಹಾಂ
ಹೇಗೆ ಆಯಿತು?
ಬಾಯಿ ನಂಗಿರ್ತದೆ.
ಹೌದು, ಅದಕ್ಕೆ ಒಂದೇ ಅಲ್ವಾ ಗೊತ್ತಿರೋದು ಕಚ್ಚೋದು.
ಕೈ ಏನ್ ಬಿಟ್ಟಾರ ನೋಡಿ, ಈಗ ಹಿಂಗ್ ಮಾಡ್ತಾರೆ.
ಇರ್ತದ.
ನೋಡಿ ವಾಮಿಟ್ ಮಾಡ್ತಾನೆ ನೋಡಿ.
ಹಾಂ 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 ವಾಮಿಟ್ ಮಾಡೋದಂತ ಅದು ಮಾಡ್ತಾ ಇದೆ, ಆಲೆ ಮಾಡ್ತದೆ ನೋಡಲ್ಲಿ.
ಬಂದ್ಬಿಡುತ್ತೆ ಇಲ್ಲಿ. ಇಲ್ಲಿ ಇಲ್ಲಿ ಬಾಲ ಬರ್ತಾರದೆ. ಬಾಲ ಬಿಡ್ತು ಈಚೆಗೆ ಗೊತ್ತಾ? ಅಲ್ಲಿ ಬಂದ್ಬಿಡ್ತು ಬಾಲ.
ಏನಿಲ್ಲ, ಒಂದು ಹತ್ತು ಒಂದು ಇಪ್ಪತ್ತು ನಿಮಿಷ ಇಲ್ಲೇ ಬಿಟ್ರೆ
ಹಾಂ
ಬಂದ್ಬಿಡ್ತು ಬಾಲ.
ತಿರ್ಗಿ ಅದನ್ನು ತಗೋತದ ಅದು.
ತೀರ್ ತಗೊಂತದೆ.
ತೆಗೆದೇ ಬಿಡ್ತು.
ತೆಗೆದೇ ಬಿಡ್ತು ಇಲ್ಲಿ.
ಹಿಂದೆ ವಾಮಿಟ್ ಮಾಡ್ತೈತೆ ಅಂದ್ರೆ ಅದು ಹೋಗಕ್ ಆಗ್ತಾ ಇಲ್ಲ, ಈಗ ನಾನು ಹೋಗ್ಬೇಕು ಅಂದ್ರೆ ವಾಮಿಟ್ ಮಾಡ್ಬೇಕು ಅನ್ನೋದು ಫಾಸ್ಟಾಗಿ ಅದು ವಾಮಿಟ್ ಮಾಡ್ತದೆ.
ಹಾಂ ನಿಜ ನಿಜ ಸರ್. ಇಲ್ಲಿ ಯಾಕೆ ಇದು ಮಾಡ್ಬಿಡ್ತಲ್ಲ ಅದು. ಹ್ಞೂ
ಆ ಇಲ್ಲಿಂದ ಯೋಗ ಮಾಡಿತ್ತು.
ಹೌದು. ಯಾರ್ದು ಮನೆ? ಯಾರ್ದು?
ಇವ್ರದ್ದೇನೆ.
ನಿಮ್ದೆ? ನಿಮ್ಮ ಹೆಸರು? ಫೋನ್ ಮಾಡಿದ್ದೀವೇನಾ?
ಹ್ಞೂ, ಹಾಂ, ಇವರೇ ಫೋನ್ ಮಾಡಿದ್ದು.
ಹೆಂಗೆ ನೋಡಿದ್ದು?
ನಾವೇ ನೋಡಿ ಸರ್, ರಾತ್ರಿ ಒಂದ್ ಗಂಟೆಲಿ ಸೌಂಡ್ ಆಯ್ತಿತ್ತು, ಬಿಂದಿಗೆಗಳೆಲ್ಲ ಇಟ್ಟಿದ್ದು ರಾತ್ರಿ ಒಂದ್ ಗಂಟೆಲಿಗೆ.
ಹಾಂ, ರಾತ್ರಿ. ಹಾಂ ಹಾಂ ಹಾಂ
ಆಮೇಲೆ ಮತ್ತೆ ಮಾಮೂಲಿ ಇವಾಗ ಹೋಗಿತ್ತಲ್ಲ ಎಡೆ, ಅಲ್ಲೇ ಹೋಗಿ ಸೇರ್ಕೊಳ್ತು.
ಹಾಂ
ನಾವ್ ಇನ್ನೊಂದ್ ಬಾಗ್ಲು ಐತೆ ಮಧ್ಯ, ಇದನ್
ಹಾಂ
ಆ ಬಾಕ್ಲು.
ಬಾಗ್ಲು ಹಾಕೊಂಡು ಈಗ ಹೊರಗಡೆ ಬಂದ್ ಮಲ್ಕೊಂಡು. ಆಮೇಲೆ ಬೆಳಿಗ್ಗೆ ಒಂಬತ್ತುವರೆಯಲ್ಲಿ ನೋಡ್ಬಿಟ್ಟು ಎಲ್ಲ ಟಾರ್ಚ್ ಹಾಕೊಂಡು ಎಲ್ಲಾನು ಚೆಕ್ ಮಾಡುವ ಅನ್ಕೊಂಡು ಇನ್ನೊಂದ್ಸರಿ ಹೋದೆ.
ಹ್ಞೂ ಹಾಂ.
ಎರಡ್ ಮೂಟೆ ಜೋಡಿಸಿದ್ದು, ಮೂಟೆ ಎಡೆಯಲ್ಲಿ ಹೋಗಿ ಮಲಗಿತ್ತಿದ್ದು ಬಂದು ಮತ್ತೆ ಅಲ್ಲೇ ಮಲಗಿತ್ತು.
ಇಲ್ಲ, ರಾತ್ರಿನೇ ಫೋನ್ ಮಾಡಿ, ಏನು ತಲೆನೋವಿಲ್ಲ ನಿಮ್ಗೆ.
ಹಾಂ, ಹೌದಾ?
ಯಾವಾಗನ ಫೋನ್ ಮಾಡಿ, ನಾವು ಬರ್ತೀವಿ. ಒಂದು ಗಂಟೆ ರಾತ್ರಿ, ಎರಡು ಗಂಟೆ ರಾತ್ರಿ, ಐದು ಗಂಟೆ ಬೆಳಗಿನ ಜಾವ.
ನಾವೆಲ್ಲ ಹೊರಗೆ ಕೊಂಡೋಗೋದೆ ಅನ್ಕೊಂಡೆ ಸರ್, ಅದು ಗೊತ್ತಿಲ್ಲ ನಮ್ಗೆ ಅದಿದೆ ಅಂತ.
ಹಾಂ, ಇಲ್ಲ, ಆ ಥರ ಎಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡಿ.
ನಿಮ್ಮ ಫೋಟೋ ಇದು ಎಲ್ಲ ನೀವು ಮಡಿಕೊಂಡವನ, ಅದಕ್ಕೆ ಫೋನ್ ಮಾಡ್ತಾರೆ ನಿಮ್ಮ
ಹಾಂ,
ನಮಗ್ ಗೊತ್ತಿಲ್ಲ.
ಮೊಬೈಲಲ್ಲಿ.
ಇವನ್ ಆಮೇಲೆ ಹೇಳ್ದದ್ಕೆ
thanks ಅಪ್ಪ.
ಅವರೇ ಇದು ಮಾಡಿ ನಿಮಗೆ ಅವರೇ HARISHA.
ಕರೆಸ್ತೀನಿ ಅನ್ಬಿಟ್ಟು
ಏನಿಲ್ಲ ನೋಡಿ, ಈಗ ಸಾಮಾನ್ಯವಾಗಿ ಈ ಹಳ್ಳಿಗಳೆಲ್ಲ ಹಂಚು ಮನೆ, ಶೀಟ್ ಮನೆಗಳು ಜಾಸ್ತಿ.
ಹಾಂ,
ಅಲ್ಲಿ ನೀವು ನೋಡಿರ್ತೀರ, ಇಲಿಗಳು, ಈ ಕಪ್ಪೆಗಳು ತುಂಬ ಹೆಚ್ಚಾಗಿ ಕಾಣಿಸ್ತವೆ. ಆವಾಗ ಹಾವುಗಳು ಮನೆ ಹತ್ರ ಬಂದೇ ಬರ್ತವೆ.
ಇಲಿ ಜಾಸ್ತಿ ಇದೆ ಸರ್ ಇಲ್ಲಿ, ಅದಕ್ಕೆ.
ಹೌದು, ನೀವು ಏನಾದರೂ ಆ ಥರ ನಿಮ್ಗೆ ಅನಿಸಿದ್ರೆ ದಿನನಿತ್ಯ ನೀವು ಸೊಳ್ಳೆ ಪರ್ದ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು ನಿಮಗೆ. ಸೊಳ್ಳೆ ಪರ್ದ ಯೂಸ್ ಮಾಡಿದ್ರೆ ನಿಮ್ಗೇನು ಅದರಲ್ಲಿ ಒಳ್ಳೆಯದು ಅಂತ ಅಂದರೆ, ಈಗ ಮೇಲಿಂದ ಇಲಿ ಇರುತ್ತೆ, ಮೇಲೇ ಹಾವು ಬರುತ್ತೆ. ಆ ಇಲಿ ಇಲಿ ಹಿಡಿಯೋಕ್ಕೆ ಅಟ್ಯಾಕ್ ಮಾಡಿದಾಗ ಏನಾದರೂ ಇಲಿ ಕೆಳಗೆ ಬಿದ್ದರೆ ಹಾವು ಕೆಳಗೆ ಬೀಳ್ತದೆ, ಸೀದಾ ಸೊಳ್ಳೆ ಪರ್ದ ನಿಮ್ಮನ್ನ ಕಾಪಾಡ್ತದೆ.
ಅದು ಸೇಫ್ಟಿ ಆಯ್ತದೆ.
ಸೊಳ್ಳೆ ಪರ್ದ ಯೂಸ್ ಮಾಡಿದ್ರೆ ತುಂಬ ಬೆನಿಫಿಟ್ ನಿಮಗೆ, ತುಂಬ ಒಳ್ಳೆಯದು.
ಇಲಿ ಓಡಾಡ್ತಾವಲ್ಲ ಅನ್ಕೊಂಡು ಸುಮ್ನೆ ಮಲಗಿದ್ದು. ಆಮೇಲೆ ಯಾವಾಗ ಬಿನ್ಗೆ ಸೌಂಡ್ ಆಯ್ತು, ಟಾರ್ಚ್ ಹಾಕಿ ನೋಡೋದ್ರಲ್ಲಿ ಇದು ಮಲಗಿತ್ತು.
ಸ್ವಲ್ಪ ಬ್ಯಾಟ್ರಿ ಅದು ಯಾರ ಕೈ ಕೊಟ್ರಿ?
ಅವಾಗ ಅಲ್ಲಿ ಸಜ್ಜದ ಕೆಳಗೆ.
ಏನಾಗಲ್ಲಮ್ಮ, ಒಳ್ಳೇದಾಗ್ತದೆ, ತಲೆ ಕೆಡಿಸ್ಕೊಳ್ಳಿ. ಸರಿ ಸ್ನೇಹಿತರೆ, ಇದೊಂದು ಪ್ಯಾಕ್ ಆಯಿತು. ಆದಷ್ಟು ಈ ತುಂಬ ಹಳ್ಳಿಗಳಲ್ಲಿ ಎಷ್ಟೇ ಕಿಲೋಮೀಟ್ರ್ ಪರವಾಗಿಲ್ಲ, ಮಧ್ಯರಾತ್ರಿ ಏನಾದರೂ ನಿಮಗೆ ಹಾವಿನ ತೊಂದರೆ ಇದ್ದರೆ ನೀವು ನನಗೆ ಕರೆ ಮಾಡ್ಬೋದು. ನನ್ನ ನಂಬರ್ ಕೂಡ ನಿಮ್ಗೆ ಹೇಳ್ತೀನಿ ಈ ವಿಡಿಯೋದಲ್ಲಿ. ನನ್ನ ನಂಬರ್ ಬಂದು eight zero seven three double eight four zero seven eight ನನ್ನ ನಂಬರು. ನೀವು ಯಾವಾಗಾದರೂ ಕರೆ ಮಾಡ್ಬೋದು, ಓಕೆನಾ? ಮತ್ತು ಎಲ್ಲರಿಗೂ ಜಯ ಆಂಜನೇಯ. ತಿರ್ಗಾ ತಿಂದ್ಬಿಟ್ಟೈತದೆ ಇಲ್ಲಿ. ಸ್ನೇಹಿತರೆ, ಅಬ್ಬೂರಲ್ಲಿ ರಕ್ಷಣೆ ಮಾಡಿದಂಥ ನಾಗರ ಹಾವು ಗೋಡೆ ಮಧ್ಯದಲ್ಲಿದ್ದಂಥ ಅಲ್ಲಿಂದ ಸಂರಕ್ಷಣೆ ಮಾಡಿ ರಿಲೀಸ್ ಕೂಡ ಆಯಿತು. ಮತ್ತು ಎಲ್ಲರಿಗೂ ಜಯ ಆಂಜನೇಯ.